Ration card ಇರೋಂಥವರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್. ಇನ್ನು ಮುಂದೆ ನೀವು ರೇಷನ್ ತಗೊಳ್ಳೋಕೆ ration card ತೊಗೊಂಡೋಗೋ ಅವಶ್ಯಕತೆನೇ ಇರೋದಿಲ್ಲ. ಕೇವಲ ನಿಮ್ಮ ಮೊಬೈಲ್ ತೊಗೊಂಡೋದ್ರೆ ಸಾಕು, ರೇಷನ್ನ ಪಡ್ಕೋಬಹುದು. ತುಂಬಾ ಈಸಿಯಾಗಿ ನೀವು ಇನ್ನು ಮುಂದೆ ರೇಷನ್ನ ತಗೋಬಹುದು. ಪ್ರತಿ ತಿಂಗಳು ಏನಪ್ಪ ಅಂದರೆ ನೀವು ರೇಷನ್ ತಗೊಳಕ್ಕೆ ಹೋಗಬೇಕಿತ್ತು, ration card ಮಿಸ್ ಮಾಡದೆ ತೊಗೊಂಡು ಹೋಗಲೇಬೇಕಿತ್ತು. ಇನ್ ಕೇಸ್ ತೊಗೊಂಡೋಗಿಲ್ಲ ಅಂದರೆ ಅವ್ರು ವಾಪಸ್ ರೇಷನ್ ಕೊಡ್ತಾ ಇರಲಿಲ್ಲ. ಜೊತೆಗೆ ಬೇರೆ ಡಿಸ್ಟಿಕಲ್ಲಿದ್ದಾಗ ಕೂಡ ರೇಷನ್ ತಗೊಳ್ಳೋದಕ್ಕೆಲ್ಲ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಾ ಇತ್ತು. ಸೊ ಈಗ ಅದನ್ನು ತುಂಬ ಸಿಂಪಲ್ ಮಾಡಿದ್ದಾರೆ. ಕೇಂದ್ರ ಸರ್ಕಾರದಿಂದ ಒಂದು ಹೊಸ ರೂಲ್ಸ್ ಜಾರಿಗೆ ಮಾಡಿದ್ದಾರೆ. ಸೊ ಇದ್ರ ಮುಖಾಂತರ ನೀವು ಮೊಬೈಲ್ನ ಇಟ್ಕೊಂಡು ರೇಷನ್ನ ತಗೋಬಹುದು. ಜಸ್ಟ್ ಮೊಬೈಲ್ ತೊಗೊಂಡೋದ್ರೆ ಸಾಕಾ ಅಂತ ಕೇಳಬೇಡಿ, ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಆಗ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ. ಹಾಗೆ ವಿಡಿಯೋ ನೋಡ್ತಿರೋ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ಏನೇ ವಿಡಿಯೋ ಹಾಕಿದ್ರು ಮೊದಲಿಗೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಮ್ಮ ಮೋದಿಯವ್ರ ಸರ್ಕಾರ ಅಂದರೆ ಕೇಂದ್ರ ಸರ್ಕಾರ ಡಿಜಿಟಲ್ ಇಂಡಿಯಾ ಮಾಡೋದಕ್ಕೆ ಎಷ್ಟೊಂದು ಪ್ರಯತ್ನ ಮಾಡ್ತಾ ಇದೆ, ಎಷ್ಟೊಂದು ಹೊಸ ಹೊಸ ಆದೇಶಗಳನ್ನ ಜಾರಿಗೆ ತಂದಿದೆ, ಹೊಸ ರೂಲ್ಸ್ಗಳನ್ನ ಜಾರಿಗೆ ತಂದಿದೆ. ಅದೇ ರೀತಿಯಾಗಿ ಈಗ ರೇಷನ್ ಕಾರ್ಡ್ದು ಒಂದು ಹೊಸ ಅಪ್ಡೇಟ್ ಏನಪ್ಪ ಅಂದರೆ, ಇನ್ನು ಮುಂದೆ ರೇಷನ್ ಕಾರ್ಡ್ನ ನೀವು ತೊಗೊಂಡು ಹೋಗಲೇಬೇಕು. ration card ತೋರಿಸಿದ್ರೆ ಮಾತ್ರ ನಿಮಗೆ ರೇಷನ್ ಕೊಡ್ತಾರೆ, ಇಲ್ಲಾಂದರೆ ರೇಷನ್ ಕೊಡೋದಿಲ್ಲ ಅಂತ ಹೇಳೋ ಹಾಗೆ ಇಲ್ಲ. ಅದು ಕೂಡ ನಿಮಗೆ ಡಿಜಿಟಲ್ ಆಗಬೇಕು, ಸಿಂಪಲ್ ಆಗಿ ನಿಮ್ಮ ಪಾಕೆಟಲ್ಲೇ ಇರಬೇಕು. ಜಸ್ಟ್ ನೀವು ಮೊಬೈಲ್ ತೊಗೊಂಡೋದ್ರೆ ಸಾಕು, ನಿಮಗೆ ರೇಷನ್ ಕೊಡ್ತಾರೆ. ಆ ರೀತಿಯಾಗಿ ಒಂದು ಹೊಸ ಆದೇಶನ ಮಾಡಿದೆ. ಹೌದು, ಕೇಂದ್ರ ಸರ್ಕಾರ ಈಗೆಲ್ಲ ಗೊತ್ತೇ ಇದೆ ನಿಮಗೆ, ಡಿಜಿಟಲ್ ಇಂಡಿಯಾ ಇರೋದ್ರಿಂದ ಪ್ರತಿಯೊಂದು ಕೂಡ ಡಿಜಿಟಲ್ ಆಗಬೇಕು, ನಗದು ವ್ಯವಹಾರ ಕಡಿಮೆ ಮಾಡಬೇಕು ಅನ್ನೋ ರೂಲ್ಸಲ್ಲಿ ಹಲವಾರು ಯೋಜನೆಗಳನ್ನ ಜಾರಿಗೆ ತಂದಿದೆ. ಈಗ ರೇಷನ್ ಕಾರ್ಡ್ದ ಸರದಿ ಏನಪ್ಪ ಅಂದರೆ, ನಿಮ್ಮ ಮೊಬೈಲ್ನಲ್ಲಿ ನೀವು ಮೈ ರೇಷನ್ 2.0 ಅನ್ನೋ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡ್ರೆ ಸಾಕು. ಅದರಲ್ಲಿ ನೀವು ಆಧಾರ್ ನಂಬರ್ನ ಹಾಕಿ OTP entry ಮಾಡಿ ಲಾಗಿನ್ ಆದರೆ ನಿಮ್ಮ ರೇಷನ್ ಕಾರ್ಡ್ದು ಫುಲ್ಲು ಡೀಟೇಲ್ಸ್ ಬರುತ್ತೆ. ಸೊ ನಿಮ್ಮ ration card ನಿಮ್ಮ ಮೊಬೈಲ್ನಲ್ಲೇ ಇರುತ್ತೆ. ಆ್ಯಪ್ನಲ್ಲಿ ನಿಮ್ಮ ರೇಷನ್ದು ಡೀಟೇಲ್ಸ್ನ ತೋರಿಸಿದ್ರೆ ನಿಮಗೆ ಆರಾಮ್ಸೆ ಅವರು ರೇಷನ್ನ ಕೊಡ್ತಾರೆ. ration card ಕಂಪಲ್ಸರಿ ತೊಗೊಂಡು ಹೋಗಲೇಬೇಕು, ಇಲ್ಲಾಂದರೆ ರೇಷನ್ ಕೊಡಲ್ಲ ಅಂತ ಹೇಳೋ ಹಾಗೆ ಇರೋದಿಲ್ಲ. ತುಂಬ ಸಿಂಪಲ್ ಕೆಲಸ. ನಿಮ್ಮ ಮೊಬೈಲ್ನಲ್ಲಿ ಅದು ಸ್ಮಾರ್ಟ್ ಫೋನ್ ಆಗಿರಬೇಕು, ಸ್ಕ್ರೀನ್ ಟಚ್ ಫೋನ್ ಎಲ್ಲರ ಹತ್ರ ಈಗಂತೂ ಇದ್ದೇ ಇರುತ್ತೆ, ಮನೇಲಿ ಒಬ್ಬರ ಹತ್ರ ಆದರೂ ಇದ್ದೇ ಇರುತ್ತೆ. ಸೊ ಏನು ಮಾಡಬೇಕು, ಮೊಬೈಲ್ನಲ್ಲಿ ಪ್ಲೇಸ್ಟೋರ್ನಲ್ಲಿ ನೀವು ಮೇರಾ ರೇಷನ್ 2.0 ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕು. ಅದು ಆ್ಯಪ್ ಯಾವ ಥರ ಇರುತ್ತೆ ಅನ್ನೋ ಸ್ಕ್ರೀನ್ಶಾಟ್ ಕೂಡ ಹಾಕಿರ್ತೀನಿ ನೋಡಿ. ಆಧಾರ್ ನಂಬರ್ನ ಕೇಳುತ್ತೆ, ಆಧಾರ್ ನಂಬರ್ನ ಹಾಕಿ OTP entry ಮಾಡಿ ಜಸ್ಟ್ ಲಾಗಿನ್ ಆದರೆ ಸಾಕು, ನಿಮ್ಮ ration card ಡೀಟೇಲ್ಸ್ ಬರುತ್ತೆ. ಪ್ರತಿ ತಿಂಗಳು ರೇಷನ್ ತೊಗೊಂಡೋಗಿ ಹೋದಾಗ ಅದನ್ನು ತೋರಿಸಿದ್ರೆ ಸಾಕು, ನಿಮಗೆ ರೇಷನ್ನ ಕೊಡ್ತಾರೆ. ಇದು ತುಂಬ ಡಿಜಿಟಲ್ ಮಾಡಬೇಕು ಅನ್ನೋ ಇದಕ್ಕೋಸ್ಕರ ಜಾರಿಗೆ ತಂದಿರುವಂಥದ್ದು. ಇದು ರೇಷನ್ ತಗೋಬೇಕು ಅಂದರೆ ವಿತೌಟ್ ration card ಹೇಗೆ ಅಂತ. ಇನ್ನೊಂದು ಅಪ್ಡೇಟ್ ಏನಪ್ಪ ಅಂದರೆ, ನಿಮ್ಮ ಹತ್ರ ration card ಇತ್ತು ಅಂದರೆ ಇಲ್ಲಿವರೆಗೂ ಯಾರಾದರೂ eKYC ಮಾಡಿಸ್ಕೊಂಡಿಲ್ಲ ಅಂದರೆ ದಯವಿಟ್ಟು KYCನ ಮಾಡಿಸ್ಕೊಳ್ಳಿ. ಪ್ರತಿ ತಿಂಗಳು ಕೂಡ ಇದಕ್ಕೆ ಅವಕಾಶನ ಕಲ್ಪಿಸ್ತಾನೆ ಇದ್ದಾರೆ. ಇನ್ನೂ ಕೆಲವು ಜನದ್ದು KYC ಆಗಿಲ್ಲ. ಸೊ ಆದಷ್ಟು ಬೇಗ ರೇಷನ್ ಕಾರ್ಡ್ನ KYC ಮಾಡಿಸ್ಕೊಳ್ಳಿ, ಇಲ್ಲಾಂದರೆ ಜನವರಿ ತಿಂಗಳಿಂದ ಅಂಥವರಿಗೆ ರೇಷನ್ ಕೊಡೋದಿಲ್ಲ ಅಂತ ಸರ್ಕಾರ ಮತ್ತೊಂದು ಆದೇಶನ ಹೊರಡಿಸಿದೆ. ತುಂಬ ಈಸಿ ಕೆಲಸ ಇರುತ್ತೆ. ರೇಷನ್ ತಗೊಳಕ್ಕೆ ಹೋಗ್ತಿರಲ್ವ, ಅವಾಗಲೇ ಸಿಂಪಲ್ ಆಗಿ ಅಲ್ಲೇ ಮಾಡ್ತಾರೆ. ಆರಾಮ್ಸೆ ನೀವು KYCನ ಮಾಡಿಸ್ಕೋಬಹುದಾಗಿರುತ್ತೆ. ರೇಷನ್ ಕಾರ್ಡ್ದು ಇನ್ನೊಂದು ಅಪ್ಡೇಟ್ ಇದೆ. ಏನಪ್ಪ ಅಂದರೆ, ration card ತಿದ್ದುಪಡಿ ಮಾಡಿಸ್ಕೊಳ್ಳೋದಕ್ಕೆ ಡಿಸೆಂಬರ್ 31ನೇ ತಾರೀಕುವರೆಗೂ ಕೂಡ ಅವಕಾಶ ಇರುತ್ತೆ. ಹೆಸರು ಸೇರಿಸೋದಾಗಿರಬಹುದು ಅಥವಾ ಡಿಲೀಟ್ ಮಾಡಿಸೋದಾಗಿರಬಹುದು, ಮನೆಯ ಯಜಮಾನಿಯ ಹೆಸರು ಬದಲಾವಣೆ ಮಾಡಿಸೋದಾಗಿರಬಹುದು.
ನಿಮ್ಮ ಮಕ್ಕಳದು ರೀಸೆಂಟಾಗಿ ಆಧಾರ್ ಕಾರ್ಡ್ ಮಾಡಿಸಿದ್ದೀವಿ, ಹೆಸರು ಸೇರಿಸಬಹುದಾ ಅಂದರೆ ಸದ್ಯಕ್ಕೆ ನೀವು ಸೇರ್ಸೋಕೆ ಆಪ್ಷನ್ನ ಬಿಟ್ಟಿದ್ದಾರೆ, ಸೇರಿಸಬಹುದು. ಬೆಳಗ್ಗೆ 10ರಿಂದ ಸಂಜೆ 5 ಗಂಟೆವರೆಗೂ ಕೂಡ ನಿಮಗೆ ಕಾಲಾವಕಾಶಗಳು ಇರುತ್ತೆ. ಕರ್ನಾಟಕ 1, ಗ್ರಾಮ 1, ಬೆಂಗಳೂರು 1ಗಳಲ್ಲಿ ಮಾತ್ರ ಅವಕಾಶ ಇದ್ದು ಅಲ್ಲಿ ನೀವು ಹೋಗಿ ಹೆಸರನ್ನ ಸೇರ್ಪಡೆನ ಮಾಡಿಸ್ಕೋಬಹುದು. ಅಥವಾ ಯಾರಾದರೂ ಡೆತ್ ಆಗಿದ್ರು ಅಂದರೆ ಡಿಲೀಟ್ ಮಾಡಿಸ್ಕೋಬಹುದು, ಅಥವಾ ಮದುವೆ ಆಗಿರೋ ಹೆಣ್ಮಗಳದ್ದು ಕೂಡ ನೇಮ್ನ ಡಿಲೀಟ್ ಮಾಡಿಸ್ಕೋಬಹುದು. ಈ ರೀತಿಯಾಗಿ ration card ತಿದ್ದುಪಡಿಗೆ ಅವಕಾಶನ ಮಾಡಿಸ್ಕೊಟ್ಟಿದ್ದಾರೆ. ಬೆಳಗ್ಗೆ 10ರಿಂದ ಸಂಜೆ 5 ಗಂಟೆವರೆಗೂ ಟೈಮ್ ಇರುತ್ತೆ. ಇದು ration card ಸಂಬಂಧಪಟ್ಟಂತಹ ಲೇಟೆಸ್ಟ್ 3 ಅಪ್ಡೇಟ್ ಆಗಿತ್ತು. ಇನ್ನು ಮುಂದೆ ration card ತಗೊಂಡು ಹೋಗಿ ನೀವು ರೇಷನ್ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಕೇವಲ ನಿಮ್ಮ ಮೊಬೈಲ್ ಇದ್ರೆ ಸಾಕಾಗುತ್ತೆ. ಅದಾದ್ಮೇಲೆ ನಿಮಗೆ eKYC ಯಾರಾದರೂ ಮಾಡಿಸ್ಕೊಂಡಿಲ್ಲ ಅಂದ್ರೆ ಅದನ್ನ ಈಗಲೇ ಮಾಡಿಸ್ಕೊಳ್ಳಿ. ಜೊತೆಗೆ ration card ತಿದ್ದುಪಡಿ ಮಾಡಿಸ್ಕೊಳ್ಳೋದಕ್ಕೆ ಅವಕಾಶನ ಕೊಟ್ಟಿದ್ದಾರೆ. ಡಿಸೆಂಬರ್ 31ನೇ ತಾರೀಕುವರೆಗೂ ಟೈಮ್ ಇದೆ. ಇಲ್ಲಿವರೆಗೂ ಯಾರಾದರೂ ತಿದ್ದುಪಡಿ ಮಾಡಿಸ್ಕೋಬೇಕು, ನಾನು ಗೊತ್ತಿರಲಿಲ್ಲ ಇನ್ಫಾರ್ಮೇಷನ್ ಅಂದರೆ ಇನ್ನೂ 2-3 ದಿನ ಟೈಮ್ ಇದೆ, ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ ಎಲ್ರಿಗೂ ಕೂಡ ಧನ್ಯವಾದಗಳು. Thank you for watching friends.